Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಸಹಸ್ರಾರು ಜನ ಲೈಕ, ಶೇರ, ಕಮೆಂಟ್ ಮಾಡೋರಿಗೆ ಸಾವಿರಾರು ಕೋಟಿ ನಮಸ್ಕಾರ. ಇವತ್ತಿನ ಯುವ ಜನಾಂಗಕ್ಕೆ ರಾಜಕಾರಣದಾಗ ಬರ್ಬೇಕಂತ ಆಸೆ ಆಕಾಂಕ್ಷೆ ಭಾಳ ಮಂದಿ ಯುವಕರಿಗೆ ಇರ್ತೈತೆ. ಯಾಕಂದ್ರೆ ಆ ರಾಜಕೀಯ ಜೀವನದ ಬದುಕ ನೋಡಿದವ್ರಿಗೆ ನಾವು ಒಮ್ಮೆ ಎಮ್ ಎಲ್ ಎ ಆಗಬೇಕು, ಎಂ ಪಿ ಆಗ್ಬೇಕಂತ ಅವ್ರವ್ರ ಸ್ಟೈಲ್ದಾಗ ಹೋಗಕ್ಕೆ ಶುರು ಮಾಡಿರ್ತಾರೆ. ಆದ್ರೆ ಹಿಂದಿನ ರಾಜಕಾರಣಿಗಳ ಯಾವ ರೀತಿ ಈ ರಾಜ್ಯಕ್ಕಾಗಿ ಶ್ರಮಪಟ್ಟರು, ಜನರಿಗಾಗಿ ಶ್ರಮಪಟ್ಟರು, ಏನು ಮಾಡ್ರಿ ಅನ್ನೋದು ಅವ್ರದ್ದು ಏನೂ ಅವ್ರಿಗೆ ತಿಳುವಳಿಕೆ ಇರೋದಿಲ್ಲ, ಅಂದ್ರೆ ಓದ್ಕೊಂಡಿರೋದಿಲ್ಲ ಅವರು. ಒಟ್ಟಾರೆ ನಾವು ಈ ರಾಜ್ಯದ ಇಬ್ಬರು ಮುಖ್ಯಮಂತ್ರಿಗಳು ಏನು ಭಾಳ ದಿವಸದಲ್ಲ, ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದಿನ ಮೂವತ್ತು ವರ್ಷ ಒಳಗಿನ ಹಿಂದಿನ ಕತೆ ನಿಮಗೆ ಹೇಳತ್ತೇನೆ ನಾನು. ಯಾಕಂದ್ರೆ ಅವ್ರಿಗೂ ಹೆಂಡ್ತಿದ್ಲು, ಮಕ್ಕಳಿದ್ರು, ಇಬ್ಬರು ಕರ್ನಾಟಕದ ಮುಖ್ಯಮಂತ್ರಿ ಆದವ್ರ, ಇಬ್ಬರು ಎಮರ್ಜೆನ್ಸಿ ಒಳಗೆ ಜೈಲಿಗೆ ಹೋಗಿ ಬಂದವರ, ಇಬ್ಬರು ಶಾಂತವೇರಿ ಗೋಪಾಲ್ಗೌಡರು ಮತ್ತು ಒಟ್ಟಾರೆ ಈ ಒಂದು ಲೋಹಿಯಾವಾದಿಗಳು, ಒಟ್ಟಾರೆ ಜಯಪ್ರಕಾಶ್ ನಾರಾಯಣ್ ಹೆಗಡೆ ಅವರ ಶಿಷ್ಯಂದ್ರು ಇವರಿಬ್ಬರು. ಒಟ್ಟಾರೆ ಇಬ್ಬರು ರಾಜ್ಯದ ಮುಖ್ಯಮಂತ್ರಿಯಾಗಿ ಒಂದು ಹತ್ತು ಹನ್ನೆರಡು ವರ್ಷ ಆಳಿದ್ರು, ಎಂದೂ ತಮ್ಮ ಹೆಂಡತಿ ಮಕ್ಕಳನ್ನ ರಾಜಕಾರಣಕ್ಕೆ ತರಲಿಲ್ಲ, ಎಲ್ಲೂ ಕರ್ಕೊಂಡು ಹೋಗ್ತಿರಕ್ಕಿಲ್ಲ ಅವ್ರ ಮಕ್ಕಳನ್ನದು, ಅವ್ರ ಅಧಿಕಾರ ಇರೋ ಮಟ್ಟ. ಒಮ್ಮೆಂತೂ ರಾಮಕೃಷ್ಣ ಹೆಗಡೆ ಅವರ ಅಳಿಯ ಮನು ನಿಚ್ಚಾನಿ, ಅಂದ್ರೆ ರಾಮಕೃಷ್ಣ ಹೆಗಡೆ ಅವರಿಗೆ ಮೂರು ಮಂದಿ ಮಕ್ಕಳು, ಒಬ್ಬರು ಭರತ, ಮಮತಾ, ಸಮತಾ ಅಂತೇಳಿ. ಮನು ನಿಚ್ಚಾನಿ ಅವರ ಹಳೆಯ ಯಾವುದೋ ಒಂದು ಪ್ರಕರಣದಾಗ ಅದಾನಂತ ರಾಜೀನಾಮೆ ಕೊಟ್ಟ ಹೊಳ್ಳಿ ಇಲೆಕ್ಷನ್ ಮಾಡಿದವರು ಅವರು, ಯಾರು? ರಾಮಕೃಷ್ಣ ಹೆಗಡೆ ಅವರು. ಅಂಥ ಒಬ್ಬ ರಾಜ್ಯದ ಮಹಾನ್ ಮುತ್ಸದಿ ನಾಯಕ. ಒಟ್ಟಾರೆ ಅನೇಕ ಜನ ಎಲ್ಲ ಸಮಾಜದವ್ರನ್ನ ರಾಮಕೃಷ್ಣ ಹೆಗಡೆ ಅವ್ರು ಬೆಳೆಸಿದ್ರು. ಇವತ್ತು ರಾಜ್ಯದಾಗ ಬಹುಪಾಲ ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ, ಜೆ ಡಿ ಎಸ್ದಾಗ ಇರಲಿ, ರಾಮಕೃಷ್ಣ ಹೆಗಡೆ ಶಿಷ್ಯಂದ್ರನ ಆಳ್ತಾರೆ. ಎಂದೂ ಜಾತಿ ರಾಜಕಾರಣ ಮಾಡಲಿಲ್ಲ, ನಾನ್ ಕರಪ್ಟ್, ಎಂದೂ ತಮ್ಮ ಮಕ್ಕಳನ್ನ ರಾಜಕಾರಣಕ್ಕೆ ತರಲಿಲ್ಲ ಅವರ ಇರು ಮಟ್ಟ. ಅದೇ ರೀತಿ ಜೆ ಎಚ್ ಪಟೇಲ್, ಜಯದೇವ್ ಹಾಲಪ್ಪ ಪಟೇಲ್, ಚನ್ನಗಿರಿಯಿಂದ ಎಂ ಪಿ ಆದ, ಇದು ಎಂ ಪಿ ಆದವ್ರ ಲೋಕಸಭಾದಾಗ ಹತ್ತೊಂಬತ್ತು ನೂರ ಅರವತ್ತೇಳರಾಗ ಕನ್ನಡದಾಗ ಮಾತಾಡಿದ್ರು. ಇವರು ಒಟ್ಟಾರೆ ಶಾಂತವೇರಿ ಗೋಪಾಲಗೌಡರ ಶಿಷ್ಯರ, ಲೋಹಿಯಾವಾದಿ, ಜಯಪ್ರಕಾಶ್ ನಾರಾಯಣ್ ಅನ್ಯಾಯಿ. ಒಟ್ಟಾರೆ ಅವರ ಮುಖ್ಯಮಂತ್ರಿ ಆದಾಗ ಕೂಡಲ ಸಂಗಮ ಅಲ್ಲಿ ಒಂದು ಅಭಿವೃದ್ಧಿ ಆಗಬೇಕಾದ್ರೆ ಈ ಜಾಮದಾರ್ ಅವ್ರನ್ನ ಹಿಡ್ಕೊಂಡು ಅಭಿವೃದ್ಧಿ ಮಾಡ್ತಾರೆ. ಆಮ್ಯಾಗ ಏಳು ಹೊಸ ಜಿಲ್ಲೆ ಮಾಡಿದ ಖ್ಯಾತಿನೂ ಅವ್ರಿಗೆ ಸಿಗ್ತೈತೆ. ಜೈಲ್ನಾಗ ಇದ್ದು ಬಂದವ್ರು ಅವ್ರಿಗೂ ಒಟ್ಟ ಮೂರು ಮಂದಿ ಮಕ್ಕಳು, ತ್ರಿಶೂಲ, ಸತೀಶ, ಮಹಿಮಾ. ಅವ್ರು ಮುಖ್ಯಮಂತ್ರಿ ಆಗೋ ಮಟ್ಟ ಎಂದೂ ಅವ್ರನ್ನ ಸಮೀಪ ತಗೋಲಿಲ್ಲ. ಅವ್ರ ಹೆಂಡತಿ ಸರ್ವಮಂಗಳ ಎಂದೂ ಸ್ಟೇಜ್ ಮ್ಯಾಗ ಬರಲಿಲ್ಲ. ಒಟ್ಟಾರೆ ಜೆ ಎಚ್ ಪಟೇಲ್ರು ಮದ್ಯ ಹೆಣ್ಣದ ಒಂದು ಆ ಒಟ್ಟಾರೆ ಹವ್ಯಾಸ ಭಾಳ ಇತ್ತು ಅವ್ರಿಗೆ. ಎಂದೂ ಅವರ ಸಾರ್ವಜನಿಕ ಜೀವನದಾಗ ಹೆಸರು ಕಟ್ಕೊಳ್ಳಿಲ್ಲ. ಎಲ್ಲೇ ವಿಧಾನಸಭಾದಾಗಲಿ ಲೋಕಸಭಾದಾಗ ಮಾತಾಡಕ್ಕೆ ನಿಂತ್ರ ಅವ್ರನ್ನ ಮೀರ್ಸೋವ್ರ ಯಾರೂ ಇರ್ತಿರಕ್ಕಿಲ್ಲ. ಕೆಲಸಗಾರರಿಬ್ರು. ಆದ್ರೆ ಅವ್ರು ಎಂದೂ ತಮ್ಮ ಮಕ್ಕಳನ್ನ ರಾಜಕಾರಣಕ್ಕೆ ತರಲಿಲ್ಲ. ಒಮ್ಮೆ ಮಹಿಮಾ ಪಟೇಲ್ರ ಅವ್ರು ತಿರ್ಕೊಂಡ ನಂತರ ಎಮ್ ಎಲ್ ಎ ಆಗ್ತಾರೆ, ಶೆರೆ ಹಂಚದ ಎಮ್ ಎಲ್ ಎ ಆಗ್ತಾರೆ. ಆನಂತರ ಕೂಡಲ್ ಸಂಗಮದಾಗ ಉಪವಾಸ ಕುಂತ ಎರಡನೇ ಬಾರಿ ಬೀಳ್ತಾರೆ. ಅಂದ್ರೆ ಒಟ್ಟಾರೆ ಇವ್ರು ತಮ್ಮ ಮಕ್ಕಳನ್ನ ಎಂದೂ ತರಲಿಲ್ಲ. ಇವತ್ತಿನ ರಾಜಕಾರಣಿಗಳ ತಮ್ಮವರ, ತಮ್ಮ ಅಕ್ತಂಗರ, ಅಣ್ತಮ್ಮರ, ಹಳೇರ, ಬೀಗ್ರ ಖಾಲಿ ಏರೇ ಇದ್ದ ಸಂವಿಧಾನದಾಗ ಮತ್ತೊಂದು ಯಾವ್ದು ಕರೆ ಪ್ರಾಣಿಗಳಿಗೆ ಅವಕಾಶ ಇದ್ರೆ ಅದಕ್ಕೆ ಸದ್ಯಕ್ಕೆ ಕೊಡ್ಬೇಕನ್ನುವಂಥ ಒಂದು ಕಾಲದಾಗ ಮುಖ್ಯಮಂತ್ರಿಯಾಗಿ ಇವತ್ತು ರಾಮಕೃಷ್ಣ ಹೆಗಡೆ ಅವರು ಕೇಂದ್ರದಾಗ ಮಂತ್ರಿನೂ ಆಗಿದ್ರು. ಅವರು ಮುಖ್ಯಮಂತ್ರಿಯಾಗಿ ಎರಡು ಬಾರಿ, ಜೆ ಎಚ್ ಪಟೇಲ್ರು ಒಂದು ಬಾರಿ. ಇವರೆಲ್ಲರ ಅಧಿಕಾರ ಅನುಭವಿಸಿದ್ರು ಕೂಡ ಎಂದೂ ತಮ್ಮ ಮಕ್ಕಳನ್ನ, ತಮ್ಮ ಆ, ಸಂಬಂಧಿಕರನ್ನ ರಾಜಕಾರಣದಾಗ ತರಲಿಲ್ಲ. ಆದ್ರೆ ಜೆ ಎಚ್ ಪಟೇಲ್ರ ಬಗ್ಗೆ ಯಾಕೆ ಅಭಿಮಾನ ಅನಿಸ್ತೈತೆ ಅಂದ್ರೆ ಅವ್ರು ಸೇವಾ ಮಾಡಿದವ್ರೊಬ್ರು. ತಿಮ್ಮೇಗೌಡ ಅಂತೇಳಿ ಒಬ್ಬ ಗನ್ಮ್ಯಾನ್ ಇದ್ದ, ದಯಾಶಂಕರ್ ಪಾಟೀಲ್ ಅಂತ ಆತ್ಮೀಯ ಅವರ ಪರ್ಸನಲ್ ಸೆಕ್ರೆಟರಿ. ಅವ್ರನ್ನ ಕೊನೆಗಾಲದೊಳಗೆ K P S C, Karnataka Public Service Commission, ದೊಡ್ಡ ಪೋಸ್ಟ್. ಇವತ್ತು ಆ ಪೋಸ್ಟಿಗೆ ಬರಕ್ಕೆ ಎಮ್ ಎಲ್ ಎಗಳನ್ನ ನಾಮಿನೇಟ್ ಮಾಡ್ರಂತ ಗುದ್ದಾಡ್ತಿರ್ತಾರೆ. ಈ ಒಂದು ಕರ್ನಾಟಕ ಪಬ್ಲಿಕ್ ಇದು ಆ, ಕ- ಈಗ ಕೆ ಪಿ ಎಸ್ ಸಿ ಒಳಗೆ ಅಪಾಯಿಂಟ್ಮೆಂಟ್ ಮಾಡ್ಕೊಳ್ಳೋ ಅಧಿಕಾರ ಅವ್ರಿಗಿರ್ತೈತೆ. ಅವ್ರ ಶಿಷ್ಯನ ದಯಾಶಂಕರ್ ಪಾಟೀಲ್ನ ಮಾಡ್ರಿ ಕರೆ ತಮ್ಮ ಮನ್ಯಾಗಿನ ಮಕ್ಕಳನ್ನ ಮಾಡಲಿಲ್ಲ, ಯಾರನ್ನೂ ಮಾಡಲಿಲ್ಲ. ತಮಗಾಗಿ ಹೆಗಲ್ ಕೊಟ್ಟು ಹೆಗಲ್ ದುಡ್ದು ತಮ್ಮನ್ನ, ಅಂದ್ರೆ ತಮ್ಮ ಬಗ್ಗೆ ಕಾಳಜಿ ಮಾಡೋರ, ತಮ್ಮ ಬಗ್ಗೆ ಸೇವಾ ಮಾಡೋ ಮಂದಿಗೆ ಅವ್ರು ಮಾಡಿದ್ರ. ಆದ್ರೆ ಮನ್ಯಾಗಿನ ಮಂದಿಗೆ ಮಾಡಲಿಲ್ಲ. ಈ ಇಬ್ಬರು ವ್ಯಕ್ತಿಗಳನ್ನ ಯಾಕೆ ನೆನೆಸ್ಬೇಕಾಗಿತ್ತಂದ್ರೆ ಇವತ್ತಿನ ದಿನಮಾನದಾಗ ರಾಜ್ಯದಾಗಾತು, ನಮ್ಮ ಜಿಲ್ಲಾದಾಗಾತು ರಾಜಕಾರಣಿಗಳ ಏನು ಮಾಡತ್ತಾರು, ಇವ್ರು ಏನು ಮಾಡಿದ್ರು ಅನ್ನೋದ ಒಂದು ಯಾಕೋ ನೆನಪ ನಿಮ್ಮ ಮುಂದೆ ಹೇಳ್ಬೇಕು ಅನ್ಸಿದ್ದು ಕೇಳಿದ್ದೇನೆ. ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.